ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ನಮ್ಮ ವಿಡಿಯೋಸ್ ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ಚನ್ನಿ, ಏ ಚನ್ನಿ, ಓ ಗೊರಕ, ಇವ ಇದ್ರೊಂದು ನಾಟಕ ಇವ ಹೋಗತ್ತ. ಬಾಲೆ ಹೊರಗೆ. ಬಂದೆ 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 ಬಂದೆ. ಅಯ್ಯಯ್ಯ, ಬಾರ ಒಳಗೆ ಅಂತ ಕರಿತೀನಿ, ಎಲ್ಲ ನಿಂತಿಯಲ್ಲ ಗೊರಕ ನೀನೆ, ಬಾ ಒಳಗೆ. ಇವ ಒಳಗೆ ಎಲ್ಲಿ ಬರ್ತಿ ಬಿಡ, ಆಗ್ಬಿಟ್ಟಿ. ಹೊಲಕ್ಕೆ ಹೋಗ್ಬೇಕಾಗಿತ್ತು, ಅದಕ್ಕೆ ಕರ್ಯಾಕ್ ಬಂದೆ. ಹೊಲಕ್ಕ ಎದಕ್ಕ? ಇವ ಇದೇ ಮೆಣಸಿನ್ಕಾಯಿ ಹರದಿತ್ತ ಒಂದಿಟ್ಟೆ, ಅದಕ್ಕೆ ಬರ್ತೀನಿ ಅಂತಂದು ಕರ್ಯಾಕ್ ಬಂದಿದ್ದೆ. ಏನ್ ಮಾಡ್ತಿ, ಬರ್ತೀಯ ಹಂಗೆ? ಇವ ಇದನ್ನೇ ಗುಂಟೂರು ಮೆಣಸಿನ್ಕಾಯಿ ನಾವು. ಹೌದಾ? ಇವ ಕೈ ನಾನು ಅಂತ ಬಗಲ್ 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 ಉರಿತೇವ್ ಬಿಡ ಇವ ಗೊರಕ್ಕ. ಹೇಳ ಹಡಿಬಿಟ್ಟಿ, ಮೆಣಸಿನ್ಕಾಯಿ ಹರಿದ್ರೆ ಕೈ ಉರಿತೇವ್ ಅಂತ. ನಡಿ ನಡಿ ಹೋಗೋಣ, ಬುಟ್ಟಿ ತೊಂಬ. ಹಾ ಹಾ ಮತ್ತ ನಡಿಯ, ಮತ್ತೇನ್ ಮಾಡ್ಲಿ ಮನ್ಯಾಗಿದ್ದೆ. ಅವ್ರನ್ನ ಕೇಳ್ತಾನ ತಡಿ, ಸರೋಜಿನ ಕಿ ಕಲ್ಲಿನ ಕೇಳ್ತಾನ, ಮತ್ತೆ ಬರ್ತಾರ ಏನ್ ಮಾಡ್ತಾರ. ಹಾ ಹಾ ಕೇಳ. ಈಕಿನ ಕರಿತೀನಿ ಗಿಡ ಬುರ್ಲಿನ. ಯವ ಆಕಿನ ಎಲ್ಲಿ ಕರಿಯಕ್ ಹೋಗೋಣ? ಇವ ಆಕಿ ಶ್ರೀಮಂತಿ, ಆಕಿ ಗರ್ಭ ಶ್ರೀಮಂತಿ, ಆಕಿ ಬರ್ತಾಳ ಇವ ನಮ್ಮ ಹೊಲಕ್ಕೆ. ನಡಿ ನಡಿಯ ಹೋಗೋಣ ನಾವ ನಾಲ್ಕೈದು ಮಂದಿ ಅದ ಅಂತ ನಾನು. ಮತ್ತೆ ಈಕಿನ್ ಕರಿ, ಕಲ್ಲಿ ಗುಲಿನ ಕಲ್ಲಿ ಕರಿ ಬರ್ತಾ. ಯವ್ವ ಬಂತ್ ನೋಡಪ್ಪ, ಜುಟ್ಲ ಬಿಟ್ಕೊಂಡ್ ಬಂತ್ ನೋಡ. ಅಯ್ಯಯ್ಯ, ಯಾಕ ಒಳಗೆ ಬಂದ್ಯಾ ಗರವ ನಮ್ಮ ಮನೆ ಕಡೆ? ಯವ್ವ ಎದಕ್ಕಿಲ್ ಬಿಡ, ಇಂಕಿನ ಇಂದ್ರಕ್ಕ ಹೊಲಕ್ಕೆ ಹೋಗೋದಿತ್ತ, ಅದಕ್ಕೆ ಇವ್ರನ್ನ ಕರ್ಯಾಕ್ ಬಂದಿದ್ದೆ ಚನ್ನಿಯರ್ನ. ಹೌದಾ, ಎದಕ್ಕ? ಯವ್ವ ಒಂದೆರಡು ಮೆಣಸಿನ್ಕಾಯಿ ಹರಿಯವಿದ್ದು ಬಿಡ, ಅದಕ್ಕೆ ಕರ್ಯಾಕ್ ಬಂದಿದ್ದೆ. ಬರ್ತಾರ ಏನ್ ಮಾಡ್ತಾರ ಅಂತಂದು ನೋಡ್ತೇನೆ ಅವ್ರನ್ನ. ಕರ್ಲಿ ಅವ್ರ ಸರೋಜಿ ಅವ್ರನ್ನ ಕರಿತೇನೆ, ಬರ್ತಾರನ. ಯವ್ವ ನಾನು ಬರ್ತಂತ ತಗೋರ ಗೊರಕ. ಅಂಕವ ಮನ್ಯಾಗ ಇದ್ದಿ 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 ಬೇಸರ ಆಗ್ಬಿಟ್ಟತೆ. ಯವ್ವ ಬರ್ತಾನ ನಡಿ, ನಾನು ಹರಿತೀನಿ. ಹೋಗೋ ಇದ್ರ ಮಂಜಾಳಾಗ್ಲಿ, ಅಲ್ಲಿ ಗಂಟು ಬಿತ್ತ ಅಲ್ಲಿ ಬರಾಕತ್ ನೋಡ್, ತಯಾರಾಗಿ ತಯಾರು ಬಸ್ಲಿಂಗೆ. ಯವ್ವ ಒಂದೆರಡು ಜುಟ್ಲ ಹಾಕೊಂಡು ನಿಂತು ಬಿಟ್ಟೈತಿ ಯವ್ವ ಆತಾಗ. ಬರ್ತೀಯಾ? ಹಾ ಆತೋ, ಬರ್ರಿ ಬರ್ರಿ. ಅತ್ತಾಗ ಬಂದ್ಬಿಡ್ರಿ, ಅವ್ನ ಕರ್ಕೊಂಡು ಹಂಗ ಬರ್ತಾನ ನಾನು. ಹಾ ಹಾ ಗೊರಕ ಬರ್ತಾಂತ. ಏ ಸರೋಜಿ, ಸರೋಜಿ, ಅಯ್ಯ ಗೊರಕ್ಕ, ಏನೇ ಬಡವ್ರ ಮನೆಗೆ ಭಾಗ್ಯ ಬಂದಂಗ ಆತು ಬೇ. ಬಾರ ಒಳಗ. ಇವ ಏನ್ ಒಳಗ್ ಬರ್ತಿ ಬಿಡ ಹಾಡ್ಬಿಟ್ಟಿ. ಇದಕ್ಕ ಹೊಲಕ್ಕೆ ಹೊಂಟಿದ್ವಿ, ಬರ್ತೀರ್ನ ಅಂತಂದ್ ಕೇಳಾಕ್ ಬಂದಿದ್ದೆ. ಹೊಲಕ್ಕ ಎದಕ್ಕ ಗೊರಕ? ಇವ ಇದೇ ಮೆಣಸಿನ್ಕಾಯಿ ಗಿಡ ಹಚ್ಚಿಲ್ಲ ನಾವು, ಯಾಕೆ ಬರ್ತಾರ ಅಂತಂದ್ ಕೇಳಾಕ್ ಬಂದೆ. ಮತ್ತೆ ಏನ್ ಮಾಡ್ತೀರಿ, ಬರ್ತೀರ್ನ ಹಿಂಗ? ಹೌದಾ, ಯಾರ್ಯಾರು ಬರ್ತಾರ? ಇವ ಯಾರು ಬರ್ತಾರ? ನೀನೇ, ಕಿಚನ್ನಿ, ಆಕಿ ದ್ಯಾಮಿ, ಕಲ್ಲವ್ವ, ಆಕಿ ಜುಟ್ಲ ಇಂದ್ರಕ್ಕ ಬರ್ತಾಳ. ಏನ್ ಮಾಡ್ತಾಳ? ಬರ್ತಾನೆ ಅಂದ್ಲು ಒಟ್ಟ. ಒಂದ್ ನಾಲ್ಕ ನಾವ ಒಂದ್ ಐದಾರು ಮಂದಿ ಆಕೇತಾವ, ಬರ್ರಿ. ಹೌದಾ?
ಹ್ಞೂ ಬರ್ತಂತ ಬರ್ತಂತ ಬರಕ. ಈಕಿ ದ್ಯಾಮಿನ ಕರ್ಕೊಂಬರ್ತಂತ. ಹಾ ಹಾ ದೌಡ್ ಬಂದ್ಬಿಡ್ರಿ. ಎಲ್ಲಿ ಹೊಂಟಿರೇ ಗರಕ್ಕ? ಬಂತ್ ನೋಡಿ ಒಂದು ಬಡಿ ಗುಂಟ್ಲಿ ಇದೆ, ಯಾರು ಬಂದು ಮಾತಾಡಂಗಿಲ್ಲ. ಅಲ್ಲಿ ತಯಾರಾಗಿ ಬಂದ ಬಿಡ್ತೈತೆ ಹೊರಗೆ. ನೀವ ಎಲ್ಲಿಗೆ ಇಲ್ಲಿ ಬಿಡ, ಹೊಲಕ್ಕೆ ಹೊಂಟಿದ್ದೆ, ಅದಕ್ಕೆ ಕರ್ಯಾಕ್ ಬರ ಬಂದಿದ್ದೆ, ಇವ್ರನ್ನ ಬರ್ತಾರ ಅಂತಂದು. ಹೌದನೇ, ನಾ ಎಲ್ಲಿಗೆ ಹೊಂಟಿ ಇಂಟಾರ್ನ ಅಂತಂದು ಮಾಡಿದ್ದೆ. ಹಾಂ ಎಲ್ಲಿಗೆ ಹೋಗ್ಬೇಕು? ಕಾಶಿ ರಾಮೇಶ್ವರ ಇದಕ್ಕೆ ಹೊಂಟೇವ, ಬರ್ತೀನಿ. ಈಕಿದಂತಲೂ ದೊಡ್ಡ ತಿಂಡಿ ನೋಡಿಕಿದ, ಯಾರ ಮನೆ ಹತ್ರ ಬರಂಗಿಲ್ಲ, ಅಲ್ಲಿ ಬಂದ ಬಿಡ್ತಾಳೆ. ಹೊರಗರ ಬರ್ತಾಳೆ, ಇಲ್ಲ ಅಂದ್ರೆ ಅಲ್ಲೇ ಬಗ್ಗಿ ಅವು ಇದು ನೋಡ್ತಿರ್ತಾವಲ್ಲ ಹಂಗೆ ನೋಡ್ತಿರ್ತೈತಿ. ಅತ್ತಾಗ ಇವ ಬರ್ರಿ, ಅತ್ತಾಗ ಬಂದ್ಬಿಡ್ರಿ, ಹಂಗ ಹೋಗೋಣ. ಹಾಂ ಹಾಂ ಬರ್ತೈತೆ ಬರಕ. ಇವ ಬಂದು ಇಲ್ಲ ನೋಡಿ, ಇವ ಎಷ್ಟೊತ್ತು ಮಾಡ್ತಾವ ಇವ ಬರಾಕ. ಬಂದ್ರಿಲ್ಲೇ ಜನಿ? ಹಾ ಹಾ ಬಂದ್ವೆ ಬಂದ್ವೆ. ಇವ ಅವು ಎಲ್ಲದವ? ಇವ ಕಲ್ಲಿಲ್ಲ, ಆಕಿ ಜುಟ್ಲು ಇಂದ್ರವ್ ಇಲ್ಲ ಏನ. ಇವ ನಾವಲ್ಲೇ ಎಷ್ಟೊತ್ತು ಮಾಡ್ತೀರಿ ಬಿಡ ನೀವು. ಏಯ್ ಏಯ್ ಕಲ್ಲಿಗುಲೆ ಬಾರ ಹಡ್ಬಿಟ್ಟಿ ಬಾ. ನೋಡ್ತೀಯ ಅದ ಅತ್ತಾಗ ಇತ್ತಾಗ ಅವ್ರು ಇವ್ರು ಬಾಗಲ್ದಾಗ ಒಂದು ಹೂ ಒಳಂಗಿಲ್ಲ, ಏನಾಗಂಗಿಲ್ಲ ನೋಡೋರ್ಕ. ಅಲ್ಲಿ ಕೈ ಇಟ್ನೆ ಇಲ್ಲಿ ಕೈ ಇಟ್ನೆ, ಬರೀ ಇದ ನೋಡಿದ್ರದು ಕಲ್ಲಿದ. ನಿನ್ ಕೈ ಕಡಿತೆ ಒಂದೇ, ಬರೇ ಅಲ್ಲಿ ಕೈ ಇಟ್ನೆ ಇಲ್ಲಿ ಕೈ ಇಟ್ನೆ, ಏನ ಹೆಜ್ಜೆ ಊಟ ಬಿಡಿಲಿ ನಿನಗೆ ಹೊಡಿಬೇಕು ನಾವು ವರ್ಷಾಡಿ. ಏ ಯಾರು ಬಿಟ್ಟಿ ಅವ್ರೇನು ಮಾಡ್ತಾರೆ? ಏನೊಂದು ಹೂ ಹರ್ಕೊಂಡ್ರೆ ಏನ ಬಂದು ಹೊಡೆದ ಬಿಡ್ತಾರೆ. ಯಾವಕ್ಕೆ ಯಾವ ಹೊಡೆವ? ಆ ಅವ್ರಿದ್ದಾಗ ಹರ್ಕೊಂಡು ಹೋಗಿ ನೀನು ಬಾರ್ಕೊಂಡು ತೊಗೊಂಡು ಚಟಾಸೆ ಬಿಡ್ತಾರ ಮತ್ತವ್ರು. ಅಯ್ಯಯ್ಯ ಇನ್ನೂ ಯಾರು ಬಂದಿಲ್ಲ ಇವ? ನಾ ಅಲ್ಲಿಂದ ಓಡ್ಕೊಂತ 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 ಬಂದೆ, ಬಂದಾರ ಅಂತಂದೆ. ಇವ ನೀ ಓಡ್ಕೊಂತ ಬಂದೆ ಇವ ಜುಟ್ಲು ಇಂದ್ರವ. ಯಾಕೆ ಜುಟ್ಲು ಉದ್ರಿಲ್ಲ ಇವ ಓಡ್ಕೊಂತ ಬಂದ್ರಿ? ಇವ ಅವ್ರು ಬರ್ಲಿಲ್ಲ ಇಲ್ಲಿ ಸರೋಜಿ ಕಿ ದ್ಯಾಮಿ. ಇವ ಎಷ್ಟೊತ್ತು ಮಾಡ್ತೀರಿ ಬಿಡ್ಲೆ, ಬೈತಾರ ಅಲ್ಲಿ ಗೌಡ್ರು ನನಗೆ ಮತ್ತಿನ್ನ ಮಾರ್ಕೆಟಿಗೆ ಕಳ್ಸಾರಂತವ್ರೆ. ಏ ಸರೋಜಕ್ಕ ಬರ್ರಿ, ಇವ ನಿಮ್ಮ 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 ಎಷ್ಟೊತ್ತು ಮಾಡ್ತೀರಿ? ಅದ್ ನೋಡ್ದ ತುಗುಡ್ಸ್ಕೊಂತ ಬರ್ತದ ಅದು ದ್ಯಾಮಿ. ಇವ ನಾ ದೌಡ ಬರಾಕತ್ತೀನಿ ಇವ ಈಕಿ ದ್ಯಾಮಿ ಒಂದ್ ಸಾವಿರಾಗ ಮಗ ಇವ ಏಳು ಹನ್ನೊಂದು ಆತ್ ನೋಡ್. ನಡೀರೆ ಬರ್ರಿ ಹೋಗನ್ ಬರ್ರಿ. ಅಲ್ಲ ಗೌರಕ್ಕ ಬುಟ್ಟೆ ಇವ ಬುಟ್ಟೆ ಅಲ್ಲೇ ಅದಾವ ಬಾರ, ಇವ ನಮ್ಮ ಅದಾವ ಬಾರ. ಈಕಿನ ಸರೋಜವ ಏನೊಂದು ಎರಡು ತಾಸು ಎರಡು ಮೂರು ತಾಸು ಆಕತಿ ಈಗ. ಇವ ಎಷ್ಟೊತ್ತು ಮಾಡ್ತೀರಿ ನೀವು ಬರಾಕ? ಹಾ ಹಾ ನಡಿ ನಡಿ ಗೊರಕ್ಕ ನೋಡ, ಹಂಗ ಚಟ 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 ಹರಿದಾರ ಹೋಗದಾರ ಬಂದ ಬಿಡ್ತೀವಿ ಮತ್ತೆ. ಹಾ ಹರಿದ ಹೋಗದ್ ಬಂದ್ಬಿಡ, ಅಲ್ಲೇ ತಗೊಂತ ನೀನು ಕೋಲ. ಬರ್ರಿ ಬರ್ರಿ. ಇವಾಗ ಆ ಕಡೆಯಿಂದ ಹಿಡ್ಕೊಂಡ್ ಬಂದ್ಬಿಡ್ರಿ ಒಂದೊಂದ್ ಸಾಲ. ಹಾಗೆ ಆಕತಿ ಒಂದ್ ಮೂರ್ ಸರಿ ತಿರುಗಾಡಿದ್ರ ಹೊಲನ ಆಕತಿ. ಆ ಕಡೆಯಿಂದ ಕುಂತ್ ಬಿಡ್ರಿ, ಈ ಕಡೆಯಿಂದನೇ ಗೊರಕ್ಕ? ಹಾ ಹಾ ಆ ಕಡೆನೇ. ಏ ಸರಿ ಬೇ ಬೇ ಜುಟ್ಲಿಂದ್ರಮ್ಮ ಅತ್ತ ಸರಿ. ಈಕಿ ಚನ್ನಿ ಮಗಲ್ಕಿಂದ ಸಾಲ ನಾ ಹಿಡ್ಕೊಂತಾನೆ ಅತ್ತ ಸರಿ. ಏ ಒಲ್ಲೆ ಇವ ನಾ ಇದ್ದ ಹಿಡ್ಕೊಂತಾನೆ ಅತ್ತ ಹಿಡ್ಕೊ ನೀನು. ಏ ನಿಂದು ದೊಡ್ಡ ತಿಂಡಿ ಬಿಡ, ಆದ್ರೆ ಇವ್ಯಾಡ ಜುಟ್ಲ ಹಾಕೊಂಡು ನಿಂತು ಬಿಡ್ತೀಯಲ್ಲ ಸರಿ. ಇಲ್ಲೇ ನಾ ಹಿಡ್ಕೊಂತಾನೆ ನಾ ಅಂತಾನೆ ಬಂದಿಲ್ಲ. ಏ ಸರಿ ಬೇ, ಸುಮ್ಮನೆ ನನ್ನ ತಲೆ ಕೆಲ್ಸ್ಬಿಡ. ಮತ್ ನೋಡಿ ಅವ್ನು ಎರಡು ಜುಟ್ಲ ಕಟ್ ಮಾಡಿ ಹೋಗೋದ್ ಬಿಡ್ತಾನೆ ಮತ್ ನಾನು. ಏ ನಾವಲ್ಲವ ನಾ ಇದ ಸಲ ಹಿಡ್ಕೊಳಕ್ಕೆ. ಏ ನಿಂದು ಭಾಳ ಆತ್ ನೋಡ ಮತ್ತೆ ಜುಟ್ಲಿಂದ್ರಮ್ಮ, ತಲೆ ಕೆಡ್ಸ್ಬೇಡ ನಂದು ಹೋಗತ್ತಾಗ.
ಯಪ್ಪ ಚಲೋ ಹೋಗತ್ತಪ್ಪ, ಇಲ್ಲಿ ಒಂದು ಫೈಟ್ ಚಲೋ ಹೋಗತ್ ನೋಡಿ ಈಗ. ಏ ಹೋಗಂಗಿಲ್ಲ ನಾನು, ಇದೇ ಸಲ ಇಟ್ಕೊಳಕೆ ನಾನು. ಏ ಆದ್ರೂ ಭಾಳ ತಿಂಡಿ ಬಿಡ್ಬೆ ಆದ್ರೂ ನಿಂದ. ಅಯ್ಯಯ್ಯಯ್ಯಯ್ಯಯ್ಯ, ಇನ್ನೂ ಇಲ್ಲ ನಿನಗ. ಏನಿಲ್ಲ ನನಗ, ಎಲ್ಲ ಆಯ್ತು ನನಗ. ಹೋಗತ್ತಾಗ. ಏ ಹೋಗಂಗಿಲ್ಲ ನಾನು, ನಾ ಇಲ್ಲೇ ಕುಂದ್ರಕ್ಕೆ. ಏವ ಏನ್ ಹೊಡೆದೇ ಇರ್ತೀರಿ ಬಿಡ್ರಿ ಇವ, ನನ್ ಸಾಲ ನಿನ್ ಸಾಲ. ಬಾರ ಇತ್ತಾಗ. ಏ ಈಕಿನ ಇಂದ್ರಮ್ಮ ಇತ್ತಾಗ ಬರ್ವಿ ನೀನು, ಆಕಿ ಹಿಡ್ಕೊಂತ ಅಂತ ಬಾಲಿ. ಇವ ಹೋಗ ಇವ ಹೋಗತ್ತ, ನಾ ಇಲ್ಲೇ ಹಿಡ್ಕೊಂತಾನೆ ಅಂದ್ರೆ ಕೇಳೋಲ್ರಿ. ಹಿಡ್ಕೊಂಡ್ ಸಾಯತ್ತಾಗ. ಇವಿಬ್ರು ಕೂಡಿ ಹಾಕ್ರಿ ಒಂದೊಂದ್ ಬುಟ್ಟೆ. ಹಾ ಹಾ ಗೊರಕ್ ಹಾಕ್ತೇತ. ಏ ಇತ್ತಾಗ ಇಡಲೇ ಇದನ್ನ ಬುಟ್ಟಿನ ಕಲಿ. ಏ ಹೋಗತ್ತ, ಇಡಂಗಿಲ್ಲ. ಏ ಚನ್ನಿ ತಗೋ ಆ ಬುಟ್ಟಿನ ಆಕಿ ಕೊಡು. ಆಕಿ ಯಾರ್ಯಾವ ಆಕಿ ಇಂದ್ರ ಕೊಡು. ಆಕಿ ಈಕಿ ಡ್ಯಾಮೋ ಹಾಕೊಂತಾರ, ನೀನೇ ಕಲ್ಲ ಒಂದ್ರಾಗ ಹಾಕ್ರಿ, ಈಕೆ ನಾನು ಸರೋಜಿ ಒಂದ್ರಾಗ ಹಾಕ್ತೆ. ನೋಡೆ ಹೆಂಗ್ ಕೊಟ್ಟಿ ನೋಡೆ, ದೊಡ್ಡ ದಿಮಾಕ ಮಾಡ್ತಾ ಇಲ್ಲದ. ಹಾಯ್ ನೋಡ ಇಂದ್ರಮ್ಮ, ಮತ್ ನೋಡ್ ನನ್ ತಲೆ ಕೆಡ್ತಂದ್ರೆ ಮೆಣಸಿನ್ಕಾಯಿ ಮೂಗನೆ ತುರ್ಕೆ ಬಿಡ್ತಾನ ಮತ್ತೆ. ಏನ ಏನ ಮೆಣಸಿನ್ಕಾಯಿ ತುರುಕ್ತಿ ಆ ಮೂಗ್ ಮೆಣಸಿನ್ಕಾಯಿ ತುರುಕ್ತಿ ಅಲ್ಲೇ ಅಲ್ಲೇ ಕಲಿಗಿಲೆ. ಹ್ಞೂನ್ಲೇ, ಎಷ್ಟು ತಲೆ ಕೆಡಿಸ್ತಾವ ಅವಳು ಮತ್ತೆ ಈಕೆ ಮತ್ತೆ ದೊಡ್ಡ ದಿಮಾಕ ಮಾಡ್ತಾ. ನಾನಲ್ಲ ದಿಮಾಕ್ ಮಾಡೋದು ನೀನೆ. ಹಾಗೆ ಕಲಿಗಿಲಿ. ಏ ಸುಮ್ಮನೆ ಇರ್ಬೇ ಇಂದ್ರಮ್ಮ, ಮತ್ ನಾನು ತಲೆ ಕೆಡ್ತಾ ನೋಡ್ ಮತ್ತ. ಏವ ಹರಿರೇ, ಏವ ಹರಿರೇ, ಏವ ನಿಮ್ದು ದೊಡ್ಡದೇ ನಿಮ್ದು ಕಲ್ಲಿ. ಹೋಗ ಇವ ಎಲ್ಲಿ ಹೋದ್ರೆ ನೀವು ಜಗಳ ಮಾಡ್ದಂಗೆ ಇರ್ತಿರ್ಲಿ, ಎಲ್ಲಿ ಹೋದ್ರು ಬರೇ ಕದನ ಕದನ ಕದನ. ಏ ನೋಡ ಈಕಿನ ಗೊರಕ್ಕ, ಈಕಿದ ಎಷ್ಟು ಇರ್ಬೇಕು ಈಕಿದೆ ಮುದುಪೋಚಿದೆ ಅಳ ಆಡ್ಬಿಟ್ಟಿ ನನಗ ಮುದುಪೋಚಿ ಅಂತೀಯ ಅಲ್ಲೇ ನೀನು ಮುದುಪೋಚಿ, ಅದಕ್ಕೆ ಚಸ್ಮಾ ಹಾಕೊಂಡಿ ನೋಡ. ಯಪ್ಪ ಮುದುಪೋಚಿತ್ತ. ಯವ್ವ ಲೇ ಕಲ್ಲಿಗಿಲಿ ಲೇ ಇವನ ನೋಡ್ಲೆ, ಮತ್ತೆ ದೊಡ್ಡ ದಿಮಕ ಮಾಡ್ತಾ ಎರಡು ಜುಟ್ಲ ಹಾಕೊಂಡ್ ಬಂದು ಬಿಡ್ದ ಹಂಗ. ಏನ್ ಕೇಳ್ತಿಲ್ಲ ನನ್ ಜುಟ್ಲ ಹಾಕೊಳ್ಳೋದೆ, ನೀ ಹಾಕೋಲ್ಲ, ನಿನಗೇನ್ ಬೇಡ ನನ್ನೆ. ಯವ್ವ ಏನು ಜಗಳ ಮಾಡ್ತೀರಿ ಬಿಡೆ ಯವ್ವ ನೀವ. ಯಪ್ಪ ಅಕ್ಕಿ ನೋಡಕ್ಕಿನ ಏನ್ ನೀವು ಅಕ್ಕಿ ತುಗುಡ್ಸಕ್ಕಿನ್ ನೋಡ್ಲೆ ಚನಿ, ಅಲ್ಲೇ ಮಾತಾಡ್ತಾಳ ಹಂಗೆ, ಏನು ಸ್ವಚ್ಛ ಮಾತಾಡೋವಲ್ಲ ಬಡ ಬಡ ಅಲ್ಲೇ ತುನುಗು ತುಗುಡ್ಸ ಹಂಗ. ಏ ಹಿಡ್ಬಿಟ್ಟೆ ಹರಿಯ ಸುಮ್ಮನೆ ಹರಿ ಕಲ್ಲಿಗುಲಿ. ಆ ಮುದುಕಿ ಕೊಟ್ಟೆ ಏನ್ಲೆ ನಿಂದ? ನೋಡ್ಲೆ ಎಷ್ಟು ದಿಮಾಕ್ ಮಾಡ್ತಾವ ನೋಡಕಿ ಜುಟ್ಲವ. ನಾನ್ ಯಾಕ್ಲೆ ಜುಟ್ಲೆ, ನೀನು ಜುಟ್ಲೆ ಬಾಲ ನೋಡ್ಕೊ, ನಿನ್ ಬಾಲನ ಆಕಳ ಬಾಲ ಆಗೈತಿ ನೋಡ್ಲೆ ಚಿನ್ನಿ, ನೋಡ್ಲೆ ಎಷ್ಟು ತಿಂಡಿ ಇರ್ಬೇಕಿಕ್ಕಿದೆ ಇಂದ್ರಿ ಇದೆ. ಮತ್ತೆ ಹೋಗ್ಲಿ ಪಾಪ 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 ಅಂತಂದು ಬಿಡಾಕತ್ತಾನೆ, ಮತ್ತೆ ಇಲ್ಲೇ ತಿಂಡಿನೂ ಮಾಡ್ತಾ. ನಂದಲ್ಲ ಆಕಳ ಬಾಲ ನಿಂದ ನೋಡವು ಜುಟ್ಲಾನ ಮ್ಯಾಗ ಹಂಗೆ ಇಟ್ಕೊಂಡು ಕೊಬ್ಬರಿ ಬಟ್ಟಲ್ದಂಗೆ ಇಟ್ಕೊಂಡ್ಬಿಟ್ಟಿಲ್ಲ ತಲೆ ಮ್ಯಾಗ. ಯಪ್ಪ ಕೊಬ್ಬರಿ ಬಟ್ಲ, ಯಪ್ಪ ಕೊಬ್ಬರಿ ಬಟ್ಲ ಅಂತ.
ಏಯ್ ಏ ಹಲ್ಲು ಬಿರಿ ಮುಚ್ಚ ಮುಚ್ಚ ಬಾಯಿ ನೋಡ, ಆಕೆ ಗೋರಕ್ಕ ಬುಟ್ಟಿ ತುಂಬಿಸಿಲ್ಲ, ಇದು ಹಲ್ಲು ಕಿಚ್ಚಾಕತ್ತೈತಿ ಹಲ್ಲು ಬಿರಿ. ಹರಿ ಮೆಣಸಿನ್ಕಾಯಿ ಸುಮ್ಮನೆ. ಏನ ನನ್ ಜುಟ್ಲಾ ಕೊಬ್ಬರಿ ಬಟ್ಲಾ? ಲೇ ನೀನು ಬಾಲ ನೋಡ್ಕಲೆ, ಬಾಲನ ಇಲಿ ಬಾಲಾಗೈತಿ, ನನಗೆ ಹೇಳ್ತಾ ಕೊಬ್ಬರಿ ಬಟ್ಲ ಅಂತ. ಏನ ನನ್ನ ಬಾಲ ಇಲಿ ಬಾಲಾಗೈತೆ? ಏಯ್ ಮತ್ ನೋಡ, ನನ್ ತಲೆ ಕೆಡಿಸ್ಬೇಡ ನೀನ. ಮತ್ ನೋಡ ಮೆಣಸಿನ್ಕಾಯಿ ಬುಟ್ಟ ಹಾಕಿ ಮುಚ್ಚೆ ಬಿಡ್ತಾನ ಮತ್ತ. ಯವ್ವ ಇವಕ್ಕ ಹೆಜ್ಜೆ ಊಟ ಬಿಡಿಲಿ ಇವಕ್ಕ. ಚಲೋ ಆತಪ್ಪ, ಇಲ್ಲಿ ಹೊಲ್ದಾಗ ಚಲೋ ಆತೆ. ಇನ್ನು ಬೈತಾ ನೀವು ಬಂದು ಬೈತಾವ ಏನ್ರ ಮಾಡ್ಕೊರತ್ತ, ಹರದರ ಹರಿರಿ ಏನ್ರ ಮಾಡ್ಕೊರ್. ನೋಡ ಗೊರಕ್ಕ ಸುಮ್ಮನೆ ಇರುವಲ್ಲ, ದೊಡ್ಡ ತಿಂಡಿ ಮಾತ ಮಾತಾಡ್ತಾ. ನಾನಲ್ಲೇ ತಿಂಡಿ ಮಾತು ಮಾತಾಡ್ತಿರೋದ, ನೀನೇ ಹಡ್ಬಿಟ್ಟೆ. ನೋಡ ಇಂದ್ರಮ್ಮ ತಲೆ ಕೆಡಿಸ್ಬೇಡ ಆನಂದ. ಮತ್ ನೋಡ ತಲೆ ಕೆಡ್ತ ಅಂದ್ರ ಅವು ಎರಡು ಕೊಬ್ಬರಿ ಬಟ್ಲ ಮತ್ತೆ ತೆಗೆದು ಒಗದ ಬಿಡ್ತಾನ ಮತ್ತ. ಯಪ್ಪ ಒಲ್ಲೆಯಪ್ಪ, ನನಗಂತೂ ನಗಿ ತಡ್ಕೊಂಡು ಇರೋದಾವಲ್ಲ ಈಕಿನ ಚೆನ್ನಿ. ಲೇ ಹಡ್ಬಿಟ್ಟೆ, ಲೇ ಸರೋಜೆ, ನೀನ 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 ಮುಗಿದು ಬಂದು ಹುಗ್ಗಿ ಉಣ್ಲೆ. ಹರೇ ಹಲ್ಲ ಕಿಸ್ಯಾಕತ್ತು ಬಿಡ್ತೈತೆ ಹಂಗ. ಏ ಚೆನ್ನಿ ಬಾಲೆ ತಗ ಬಾನಿ, ನಾ ಇದ್ರ ಮಗ್ಗಲ್ಕ ಒಲ್ಲೆ ನೋಡಿ ಹರ್ಯಾಕ. ನಿನಗೇನು ಇಲ್ಲಿ ಕುತ್ಕೊಂಡಿದ್ದು ನಾನೇ? ನೀನೇ ಕುಂತಿದ್ದಲ್ಲ ನನ್ನ ಮಗಲ್ಕ. ಏವ ಹರಿರೇ, ಏ ಇಂದ್ರವಕ್ಕ ಹರಿರೇ, ಇವ ಏನು ಸಣ್ಣ ಹುಡುಗರು ಮುಕ್ಳಿ ಮಾಡ್ದಂಗೆ ಮಾಡ್ತಿರ್ವ ನೀವಂತೆ. ಹರಿರೇ, ಎಲ್ಲಿ ಹೊಲ್ದಾಗ ಜಗಳ ಮಾಡ್ತೀರಾ ಇವ ನೀವು? ನೋಡ ಇವ ಹೇಳ ನೀನಾರ, ಇಷ್ಟೊತ್ತನ ಹೇಳಿದ್ರೆ ಕೇಳೋಲ್ಲ, ಹಂಗ ಅಲ್ಲೇ ಬಾಯ್ ಮಾಡ್ತಾವ. ಮುಂದಿನ ಭಾಗ ಭಾರಿ ಇಂಟ್ರೆಸ್ಟಿಂಗ್ ಆಗೈತ್ರಿ. ಪ್ಲೀಸ್ ಎಲ್ಲಾರು ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಮತ್ತೆ.